ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಿಮಗೆಲ್ಲ Kabbalamma kitchenಗೆ ಸ್ವಾಗತ. ನಾನಿವತ್ತು ಸಿಂಪಲಾಗೊಂದು ಪಾಲಕ್ ಸೊಪ್ಪಿನ ಚಟ್ನಿ ಮಾಡ್ತಾಯಿದ್ದೀನಿ. ಪಾಲಕ್ ಸೊಪ್ಪು ಚಟ್ನಿಗೋಸ್ಕರ ನಾನಿಲ್ಲೊಂದು ಕಟ್ ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಟೊಮೆಟೊ ತೊಗೊಂಡಿದ್ದೀನಿ. ಇದು ಹುಳಿ ಟೊಮೆಟೊ, ನಿಮ್ಗೆ ಬೇಕು ಅಂದರೆ ಯಾವ ಟೊಮೆಟೊನಾದರೂ ತೊಗೊಳ್ಳಿ. ಮತ್ತು ಸ್ವಲ್ಪ ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಇದು ಒಗ್ಗರಣೆಗೆ. ಇದ್ರ ಜೊತೆ ಸ್ವಲ್ಪ ಹುಣ್ಸೆಹಣ್ಣು ತೊಗೊಳ್ತೀನಿ. ಫಸ್ಟ್ ನಾನು ಸ್ಟವ್ ಹಚ್ಚಿ ಬಾಣಲಿ ಇಟ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಳ್ತೀನಿ ಬಾಣಲಿಗೆ. ಈಗ ನಾನು ಸ್ವಲ್ಪ ಎಣ್ಣೆ. ಯಾವಾಗಲೂ ಸೊಪ್ಪಿನ ಸಾರು ಮಾಡಿ ತಿಂದು ಬೇಜಾರಾಗಿರೋರು ಒಂದ್ಸಲ ಈಗ ಮಾಡ್ತೀನಿ ನೋಡಿ, ತುಂಬ ಚೆಂದ ಇರುತ್ತೆ. ಎಣ್ಣೆ ಕಾಯಿಲಿ. ಈಗ ಹಸಿಮೆಣ್ಸಿನ್ಕಾಯಿ, ಮತ್ತು ಬೆಳ್ಳುಳ್ಳಿ, ಟೊಮೆಟೊ ಇದು ಸ್ವಲ್ಪ ಫ್ರೈ ಆಗಲಿ. ದಯವಿಟ್ಟು ನನ್ನ ವಿಡಿಯೋ ನೋಡೋರು ಇದೇ ಮೊದಲಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಅಲ್ಲೇ ಇರೋ ಬೆಲ್ ಐಕನ್ನ ಒತ್ತಿ. ಈ ಚಟ್ನಿ ನೀವು ಅನ್ನಕ್ಕೆ, ಚಪಾತಿಗೆ, ಮುದ್ದೆಗೆ, ದೋಸೆಗೆ ಏನಕ್ಕೆ ಬೇಕಾದ್ರೂ ತಿನ್ಬೋದು. ಈಗ ನಾನು ಇದಕ್ಕೆ ಸಾಕು ಟೊಮೆಟೊ ಸ್ವಲ್ಪ ಆದರೆ ಪಾಲಕ್ ಸೊಪ್ಪು ಜೊತೆ ಅದನ್ನು ಬೆಂದ್ಕೊಬಿಡುತ್ತೆ. ಪಾಲಕ್ ಸೊಪ್ಪು ಹಾಕ್ತಾಯಿದ್ದೀನಿ. ಇದ್ರ ಜೊತೆನೆ ಸ್ವಲ್ಪ ಹುಣಸೆಹಣ್ಣು ಹಾಕೊಳ್ತೀನಿ. ನಮ್ಗೆ ಹುಳಿಗೆ ಚಟ್ನಿ ಅಂದರೆ ಸ್ವಲ್ಪ ಹುಳಿ ಇರಬೇಕಲ್ವ, ಅದಕ್ಕೋಸ್ಕರ ಸಾಕಿಷ್ಟು ಒಂದು ಕಟ್ಟಿಗೆ. ನೀವು ಸ್ವಲ್ಪ ಜಾಸ್ತಿ ಮಾಡೋದಾದರೆ ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಈಗ ಇದನ್ನೆಲ್ಲ ತಿರುಗಿಸ್ಬಿಟ್ಬಿಡ್ತೀನಿ. ಅದು ಎಣ್ಣೆನಲ್ಲೇ ಸ್ವಲ್ಪ ಫ್ರೈ ಆಗಲಿ. ಈಗ ನೋಡಿ, ಇಲ್ಲಿ ಪಾಲಕ್ ಸೊಪ್ಪು ಟೊಮೆಟೊ ಎಲ್ಲ ಚೆಂದಾಗಿ ಬೆಂದಿದೆ. ನಾನೀಗ ಇದು ಸ್ಟವ್ ಆಫ್ ಮಾಡ್ಕೊಂಡು ಆರಕ್ಕೆ ಬಿಟ್ಟು ರುಬ್ಕೊಂಡು ಬರ್ತೀನಿ. ನಾನು ತಲೆ ಕೂದಲಿಗೆ ಎಣ್ಣೆ ಕಾಯಿಸಿದ್ದೆ ನೋಡಿ, ಕಲರ್ ಹೇಗಿದೆ. ಈ ಎಣ್ಣೆ ಹಚ್ಚೋದ್ರಿಂದ ಕೂದಲು ಸಹ ಶೈನಿಂಗ್ ಬರುತ್ತೆ. ಆವತ್ತು ಬಿಸಿ ಇತ್ತು ಅಂತ ತೋರ್ಸೋಕ್ಕಾಗಲಿಲ್ಲ, ನಾನೆಲ್ಲ ಬಾಟ್ಲಿಗೆ ಹಾಕ್ಕೊಂಡಿದ್ದೀನಿ. ನೀವು ಈ ಎಣ್ಣೆ ಹಚ್ಚೋದ್ರಿಂದ ತಲೆ ಕೂದಲು ಶೈನಿಂಗ್ ಬರುತ್ತೆ, ಕೂದಲು ಉದ್ರಲ್ಲ, ಬಿಳಿ ಕೂದಲು ಕಪ್ಪಾಗ್ತಾ ಬರುತ್ತೆ. ಮತ್ತು ಈ ಎಣ್ಣೆ ಕಾಯಿಸಿ ಹಾಕಿದ್ರಲ್ಲಿ ಕಮೆಂಟ್ ಮಾಡಿದ್ರೊಬ್ಬರು, ರೋಸ್ಮೆರಿ ಅಂದರೆ ಏನು ಮೇಡಮ್ ಅಂತೇಳಿ. ರೋಸ್ಮೆರಿ ಅಂದರೆ ಅದು ಒಂದು ಗಿಡ, ಆ ಗಿಡದ ಎಲೆ ಹಾಕಿದ್ದೀನಿ ನಾನು. ಅದು ತುಂಬ ಸುವಾಸನೆ ಇರುತ್ತೆ, ತು ಚೆಂದ ಇರುತ್ತೆ ಸ್ಮೆಲ್ಲು, ಅದಕ್ಕೆ ಹಾಕಿದ್ದೀನಿ. ಅದನ್ನು ಕೆಲವರು ಊಟಕ್ಕೂ ಉಪಯೋಗಿಸ್ತಾರೆ. ನಮ್ಮಲ್ಲಿ ಪುದೀನ ಎಲ್ಲ ಹೆಂಗೆ ಉಪಯೋಗಿಸ್ತಾರೋ ಹಂಗೆ ರೋಸ್ಮೆರಿನೂ ಉಪಯೋಗಿಸ್ತಾರೆ. ಅದು ಒಂದು ಜಾತಿಯ ಸಸ್ಯ.
ನಾನೀಗ ಸ್ವಲ್ಪ ನೀರು ಹಾಕಿ ರುಬ್ಕೊಂಡು ಬಂದಿದ್ದೀನಿ ಚಟ್ನಿ. ನಾನೀಗ ಹುರ್ಕೊಂಡಿರೋ ಬಾಣಲಿನೇ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ ಒಗ್ಗರಣೆಗೆ. ಈಗ ಸಾಸಿವೆ, ಈಗ ಸಾಸಿವೆ ಸಿಡಿತಾ ಇದೆ. ನಾನು ಕರಿಬೇವು ಹಾಕ್ಕೊಂಡೆ. ಮತ್ತು ಈಗ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಈಗ ಇಲ್ಲಿ ಈರುಳ್ಳಿ ಫ್ರೈ ಆಗಿದೆ. ನಾನು ರುಬ್ಕೊಂಡಿರೋ ಚಟ್ನಿ ಹಾಕ್ತಾ ಮಿಕ್ಸ್ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ತುಂಬ ತೆಳ್ಳಗೂ ಇಲ್ಲ, ತುಂಬ ಗಟ್ಟಿಗೂ ಇಲ್ಲ, ಹಂಗೆ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಈಗ ಇದು ಚಟ್ನಿ ರೆಡಿಯಾಗಿದೆ. ನಾನು ಮೊದಲೇ ಹೇಳ್ದಂಗೆ ಇದನ್ನು ಬಿಸಿ ಅನ್ನಕ್ಕೆ, ಮುದ್ದೆಗೆ, ಚಪಾತಿಗೆಲ್ಲ ತಿನ್ಬೋದು. ಸಾಕು ಇಷ್ಟು ಗಟ್ಟಿ ಮಾಡಿಕೊಂಡ್ರೆ, ತುಂಬ ತೆಳ್ಳಗೂ ಬೇಡ. ನಾನು ಮುದ್ದೆಗೆ ಅನ್ನಕ್ಕೆ ಬೇಕು ಅಂತ ಅಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಚಟ್ನಿ ಇದ್ದರೆ ಸಾಕು. ಚಟ್ನಿ ಜೊತೆ ತುಪ್ಪ ಇಷ್ಟಪಡೋರು ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ನೋಡಿ ಕಲರು ಎಷ್ಟು ಚೆಂದ ಕಾಣ್ತಾ ಇದೆ. ರುಚಿನೂ ಅಷ್ಟೇ ತುಂಬ ಚೆಂದ ಇದೆ. ಉಪ್ಪು, ಖಾರ, ಹುಳಿ ಎಲ್ಲ ಕರೆಕ್ಟಾಗಿದೆ. ಆ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂತಿದ್ರೆ ಎಷ್ಟು ತಿಂದರೂ ನಿಮಗೆ ಊಟ ಸಾಲೋದೇ ಇಲ್ಲ ಹಂಗನ್ಸುತ್ತೆ. ಮಧ್ಯ ಮಧ್ಯ ಈರುಳ್ಳಿ ಸಿಗ್ತಾ ಇದೆ. ನೀವು ಮನೆಯಲ್ಲಿ ಮಾಡಿ ನೋಡಿ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಇರೋ ಬೆಲ್ ಐಕನ್ನ ಒತ್ತಿ. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಆಯುರ್ ಆರೋಗ್ಯ ಕೊಡಲಿ, ನೆಮ್ಮದಿ ಕೊಡಲಿ ಅಂತ ಬೇಡ್ಕೊಳ್ತೀನಿ. Thank you.